ಸಂಸದೆ, ಕರ್ನಾಟಕದ ಅತ್ಯಂತ ಚಿಕ್ಕ ವಯಸ್ಸಿನ ಮಹಿಳಾ ಮೊದಲ ಸಂಸದೆ ಈ ಸಲದಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕಲ್ತಿದ್ದು ಎಂ ಬಿ ಎ ಆದ್ರೂ ಕೂಡ ರಾಜಕಾರಣದಲ್ಲಿ ಸೇವೆಯನ್ನ ಮಾಡಬೇಕು ಅಂತ ಹೇಳಿ ಈ ಸಲ ಅವರು ಇಡೀ ಕ್ಷೇತ್ರದಾದ್ಯಂತ ಮಾತ್ರ ಅಲ್ಲ, ಪ್ರತಿ ಬಾರಿ ಕೂಡ ತಾನು ಜನರ ಜೊತೆ ಇರಬೇಕು ಅಂತ ಹೇಳಿ ಈ ಬಾರಿ ಲೋಕಸಭೆಗೆ ಸ್ಪರ್ಧೆ ಮಾಡಿದಂತಹ ಸಂದರ್ಭದಲ್ಲಿ ಆಲ್ಮೋಸ್ಟ್ ಹತ್ರ ಹತ್ರ ಒಂದು ಲಕ್ಷದ ಎಷ್ಟು ಅನುಭವ ಇರುವಂತಹ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ಸೋಲಿಸಿದ್ದಾರೆ. ನಿಮ್ಮೆಲ್ಲರ ಸಹಕಾರದಿಂದ ಇದು ನೆರವೇರಿದೆ. ಅವರಿಗೆ ಇಡೀ ಬೆಳಗಾವಿ ಒಂದು ಗೌರವ ಸಮರ್ಪಣೆ.
ಸಂಘದ ಅಧ್ಯಕ್ಷರು ಬೆಳಗಾವಿ ಇವರಿಗೆ ಹೃದಯಪೂರ್ವಕವಾದ ಸ್ವಾಗತ. ತಮ್ಮೆಲ್ಲರ ಪರವಾಗಿ ಚಪ್ಪಾಳೆಯೊಂದಿಗೆ.
ಲೋಕಸಭೆಗೆ ಆಯ್ಕೆಯಾಗಿರುವಂತಹ ಸಂಸತ್ತನ್ನ ಪ್ರವೇಶಿಸ್ತಾ ಪ್ರವೇಶಿಸಿರುವಂತಹ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಸನ್ಮಾನ ಸಮಾರಂಭ. ಅದೇ ರೀತಿಯಾಗಿ ಈ
ಬೋಲೋ ಭಾರತ್ ಮಾತಾ ಕಿ. ದೇವತೆಗಳಾದ ಹಾಗೂ ಅಂಬಿಗ ಚೌಡಯ್ಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಕೋಳಿ ಸಮಾಜ ವತಿಯಿಂದ ಮಹಿಳಾ ಸಮಾವೇಶ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಇವತ್ತು ಅವರು ಹಮ್ಮಿಕೊಂಡಿದ್ದಾರೆ. ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯರು, ಅಧ್ಯಕ್ಷರಾದ ದಿಲೀಪ್ ಕುರಂದ್ವಾಡಿ ಅವರೇ, ಕಿಶೋರ್ ಶಿರ್ಗೆ ಅವರೇ, ಸಿದ್ದು ಸುಂಗಾರ್ ಅವರೇ, ಸಂಜಯ್ ಪಾಟೀಲ್ ಅವರೇ, ರಾಜು ಕುರಂದ್ವಾಡಿ ಅವರೇ ಹಾಗೂ ಕೋಳಿ ಬೆಸ್ತ ಸಮಾಜ ವತಿಯಿಂದ ಎಲ್ಲ ತಾಲೂಕುಗಳಿಂದ ಬಂದಂತ ಎಲ್ಲ ಅಧ್ಯಕ್ಷರು ಅವ್ರಿಗೂ ಕೂಡ ನಮಸ್ಕಾರ. ಹಾಗೂ ಬಂದಂತ ಎಲ್ಲ ನನ್ನ ಪ್ರೀತಿಯ ಸಹೋದರಿ ತಾಯಿಯಂದ್ರು ತಮ್ಮೆಲ್ಲರೂ ಕೂಡ ನನ್ನ ನಮಸ್ಕಾರಗಳು. ನಾನು ಏನು ನಲವತ್ತೈದು ದಿವಸ ಪ್ರಚಾರ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡೆ. ಸಾಕಷ್ಟು ಮಹಿಳೆಯರು ಬಂದು ಅವರ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ನೀವು ಇಷ್ಟು ಚಿಕ್ಕ ವಯಸ್ಸಲ್ಲಿ ಹೊರಗಡೆ ಬಂದು ಆ ಅಂದ್ರೆ ಇದು ಯಾಕಂದ್ರೆ ರಾಜಕೀಯ ಅಂದ್ರೆ ಪುರುಷ ಪ್ರಧಾನ ಫೀಲ್ಡ್ ಅದು. ಇಷ್ಟು ಚಿಕ್ಕ ವಯಸ್ಸಲ್ಲಿ ತಾವು.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.